ಭೀಮ್ ಸೇವಾ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಪದಗ್ರಹಣ ಸಮಾರಂಭ ಹೊಸಕೋಟೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಗೆ ಮತ್ತು ವಿಚಾರಗಳಿಗೆ ಬದ್ಧರಾಗಿ ಈ ದೇಶದ ನಿವಾಸಿ ಬಹುಜನ ಬಂಧುಗಳನ್ನು ಸಿದ್ಧಾಂತದ ಮೇಲೆ ಒಂದಾಗಿಸಿ ವೇದಿಕೆಯ ಧ್ಯೇಯೋದ್ದೇಶ ಗುರಿ ಮತ್ತು ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ವಿವಿಧ ವಿಭಾಗಗಳನ್ನು ಪರಿಣಾಮಕಾರಿಯಾಗಿ ಸಂಘಟಿಸಿ ಇತರೆ ಸಮುದಾಯಗಳ ಸಹಕಾರ ಸೌಹಾರ್ದತೆ ಹಾಗೂ ಪ್ರಗತಿಯೊಂದಿಗೆ ಹಿರಿಯ ಮತ್ತು ಯುವ ವೇದಿಕೆಯನ್ನು ಬಲಿಷ್ಠಗೊಳಿಸಿ ಹಾಗೂ ನೊಂದವರ ಪರ ದೌರ್ಜನ್ಯಕ್ಕೊಳಗಾದವರ ಪರ ಸಾಮಾಜಿಕವಾಗಿ ನಿರಂತರವಾಗಿ ಕಾರ್ಯ ನಿರ್ವಹಿಸಿ ಸಾಗುತ್ತಿರುವ ಭೀಮ್ ಸೇವಾ ಸಮಿತಿ ಸಂಘಟನೆಯನ್ನು ಬಲಪಡಿಸಲು ಕೈ ಜೋಡಿಸಿರುವಂತಹ ಭೀಮಾ ಬಂಧುಗಳಿಗೆ ಹೊಸಕೋಟೆ ಟೌನಿನ ಅಂಬೇಡ್ಕರ್ ಭವನದಲ್ಲಿ ವಿವಿಧ ಘಟಕಗಳಲ್ಲಿ ಆಯ್ಕೆ ಮಾಡಿ ನೇಮಕಾತಿ ಪತ್ರ ನೀಡಿ ಅಭಿನಂದಿಸಿದಂತಹ ಕ್ಷಣ. ಈ ಕಾರ್ಯಕ್ರಮದಲ್ಲಿ ಭೀಮ್ ಸೇವಾ ಸಮಿತಿ ಪದಾಧಿಕಾರಿಗಳಾದಂತಹ ಮಾಲೂರು ತಾಲ್ಲೂಕು ಅಧ್ಯಕ್ಷರು ನವೀನ್ ಕುಮಾರ್, ಮಾಲೂರು ತಾಲೂಕು ಉಪಾಧ್ಯಕ್ಷರು ಸುಬ್ಬಪ್ಪ, ಆಟೋ ಚಾಲಕರ ಘಟಕ ರಾಜ್ಯ ಸದಸ್ಯ ನರಸಿಂಹ ಮೂರ್ತಿ ಎಸ್ ಎಂ, ಹೊಸಕೋಟೆ ತಾಲೂಕು ಉಪಾಧ್ಯಕ್ಷರಾದ ನರಸಿಂಹ ಮೂರ್ತಿ ಕೆಎಂ, ಮಹದೇವಪುರ ಕ್ಷೇತ್ರ ಅಧ್ಯಕ್ಷರು ಕೃಷ್ಣ ಮೂರ್ತಿ ಹಾಗೂ ಮಹಿಳಾ ಘಟಕ ವಿಜಯ ಲಕ್ಷ್ಮಿ ರವರು, ವಿದ್ಯಾರ್ಥಿ ಘಟಕ ಕೆಆರ್ ಪುರಂ ತಾಲೂಕು ಅಧ್ಯಕ್ಷರು ರಂಜನಿ ಎಂ ಹಾಗೂ ಭೀಮ್ ಸೇವಾ ಸಮಿತಿ ನೂತನ ಪದಾಧಿಕಾರಿಗಳಾದ Narayanaswamy K, Mithun Chakravarthy S M, Lakshmamma Shamitha M, Ashwini M K, Ratnamma Sagar N, Nagesh K H, Darshan K, Anand Kumar K, Vijaya Lakshmi A, Shivamma K N, Ratnamala Ravibabu C, Chikkamariyappa Nagesh C, Krishna Murthy K M, Bhimanna K K, Madhu K B, Mohammed ನ Shabbir Gangappa M, Shajeeth M, Sumitra V, D H Mayannagowda Munishamappa Maddurappa Manjula J, Venkatesu Munegowda Ambareesh. ಯುವ ಘಟಕ ರಾಜ್ಯಾಧ್ಯಕ್ಷರು ಗಂಗಾಧರ ಬಿಸಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ನಾರಾಯಣಸ್ವಾಮಿ, ಆಟೋ ಘಟಕ ಮಹದೇವಪುರ ಕ್ಷೇತ್ರ ಅಧ್ಯಕ್ಷರು ಸೂರ್ಯ ಸೂರಿ ಹಾಗೂ ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಭೀಮ್ ಸೇವಾ ಸಮಿತಿ ಉಪಸ್ಥಿತರಿದ್ದರು.
ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ಇಸ್ವಿಯ ನವೆಂಬರ್ ಇಪ್ಪತ್ತಾರನೇ ದಿನದಂದು ಇಪ್ಪತ್ತಾರನೇ ದಿನದಂದು ಸಂವಿಧಾನವನ್ನು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.